ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ಓಟ್ಸ್ ದೋಸೆ. ತುಂಬಾ ಚೆನ್ನಾಗಾಗುತ್ತೆ oats dosa. Oats instant dosa ಇದು ತುಂಬ ಚೆನ್ನಾಗಾಗತ್ತೆ. ತುಂಬಾ ಸಾಫ್ಟಾಗಿ ರುಚಿಯಾಗಿ ಆಗತ್ತೆ. ಓಟ್ಸ್ ದೋಸೆ ಮಾಡೋದಕ್ಕೆ ನೋಡಿ, ನಾನು 1 ಕಪ್ ಓಟ್ಸ್ ತೊಗೊಂಡಿದ್ದೀನಿ. ಓಟ್ಸ್ ನೀವು ಯಾವುದಾದ್ರೂ ತೊಗೋಬೋದು. ಇದನ್ನು ಗ್ರೈಂಡ್ ಮಾಡಿದ್ದೀನಿ ನೋಡಿ, ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ಗ್ರೈಂಡ್ ಮಾಡಿರೋ ಓಟ್ಸನ್ನು ಒಂದು ಬೌಲಿಗೆ ನಾನು ಹಾಕೋತಾ ಇದ್ದೀನಿ. ಈಗ ಇದಕ್ಕೇ ಅದೇ ಕಪ್ಪಿನ ಅಳತೆಯಲ್ಲಿ 1 ಕಪ್ಪು ಚಿರೋಟಿ ರವೆ ನಾನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಕಪ್ಪು ಮೊಸರು. ಇದಿಷ್ಟನ್ನು ನಾನು ಸ್ವಲ್ಪ ಸ್ವಲ್ಪ ನೀರಾಕಿ ಕಲಿಸ್ತೀನಿ. ನೋಡಿ, ಈ ರೀತಿ ಕಲಸಿದ್ದೀನಿ. ಈಗ ಇದನ್ನು ಒಂದು 10 ನಿಮಿಷ ನಾನು ತೆಗೆದಿಡ್ತೀನಿ. ನೋಡಿ, ಒಂದು 10 ನಿಮಿಷ ಆದಮೇಲೆ ಈ ರೀತಿ ಆಗಿದೆ. ಸ್ವಲ್ಪ ಹಿಟ್ಟು ಗಟ್ಟಿ ಆಗುತ್ತೆ, ರವೆ ಎಲ್ಲ ನೆನೆಯುತ್ತೆ. ನೆಂದ ಮೇಲೆ ಅದು ಹಿಟ್ಟಿನ ಹದ ಗಟ್ಟಿ ಆಗುತ್ತೆ. ಅದಕ್ಕೆ ಮತ್ತೆ ನಾನು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತೀನಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಒಂದು 2 ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ. ಚಿಕ್ಕದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಕ್ಯಾರೆಟ್ ಕೂಡ ಹಾಕ್ಬೋದು, ನಿಮ್ಗೆ ಬೇಕು ಅಂದರೆ ಹಸಿ ಶುಂಠಿ ತುರಿದ್ಬಿಟ್ಟು ಹಾಕ್ಬೋದು. ನೋಡಿ, ಈಗ ದೋಸೆ ಹಿಟ್ಟು ಯಾವ ಥರ ಇರುತ್ತೆ ಅಲ್ಲ, ಆ ಹದದಲ್ಲಿ ನಾನು ಕಲಿಸ್ತಾ ಇದ್ದೀನಿ. ಬೇಕನ್ಸರ ಮತ್ತು ಸ್ವಲ್ಪ ನೀರು ಹಾಕಿ ನಾನು ಕಲಸಿ ಮಾಡ್ತಾಯಿದ್ದೀನಿ. ಹಿಟ್ಟನ್ನು ಸರಿಯಾಗಿ ಕಲಿಸ್ಕೊಂಡು ನೋಡಿ, ಈ ಹದದಲ್ಲಿ ಇರಬೇಕು, ತುಂಬ ತೆಳು ಮಾಡಬೇಡಿ. ಈಗ ಹಂಚಿಗೂ ನಾನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಹಂಚ ಮೇಲೆ ಫಸ್ಟ್ ಎಣ್ಣೆ ಹಾಕಿ ನೀಟಾಗಿ ಒರೆಸ್ಬಿಡಿ. ಆಮೇಲೆ ಸ್ವಲ್ಪ ನೀರನ್ನ ಚಿಮ್ಮಿಸ್ಬಿಟ್ಟು ಅದನ್ನು ಒರೆಸಿದ್ರೆ ಈ ರೀತಿ ಮಾಡೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ, ಅಂಟದೇನೆ ಚೆನ್ನಾಗಿ ಬರುತ್ತೆ. ಮತ್ತು ಓಟ್ಸ್ ದೋಸೆ ಇದೆಲ್ಲ ಇದು ಗರಿಗರಿಯಾಗಿ ಬರಲ್ಲ, ಸಾಫ್ಟಾಗಿ ಬರುತ್ತೆ. ಇದ್ರ ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಬೇಯಿಸಬೇಕು. ಚೆನ್ನಾಗಾಗುತ್ತೆ ಓಟ್ಸ್ ದೋಸೆ, ತುಂಬಾ ಚೆನ್ನಾಗುತ್ತೆ. ಇದ್ರ ಜೊತೆ ಬೇಳೆ ಚಟ್ನಿ ಅಥವಾ ಕಾಯಿ ಚಟ್ನಿ, ಟೊಮೆಟೊ ಚಟ್ನಿ ಯಾವುದಾದ್ರೂ ತಿನ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಮಕ್ಕಳಿಗೂ ಕೊಡಿ, ಸಾಫ್ಟಾಗಿ ತುಂಬ ಚೆನ್ನಾಗಿದೆ, ರುಚಿ ಕೂಡ ತುಂಬಾ ಚೆನ್ನಾಗಾಗುತ್ತೆ ಇದು. ಈಗ ಬಿಸಿ ಬಿಸಿಯಾದ ಓಟ್ಸ್ ಇನ್ಸ್ಟೆಂಟ್ ದೋಸೆ ರೆಡಿ ಇದೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.